Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಮಾಘ ಹುಣ್ಣಿಮೆಯ ವಿಶೇಷತೆ, ಹಾಗೆಯೇ ಯಾವ ದಿನಾಂಕದಲ್ಲಿ ಬಂದಿದೆ, ಯಾವ ಸಮಯದಲ್ಲಿ ಈ ತಿಥಿ ಇದೆ, ಹಾಗೆಯೇ ಯಾವ ದೇವರನ್ನು ಪೂಜಿಸೋದ್ರಿಂದ ನಮ್ಮ ಆಸೆಗಳೆಲ್ಲ ಈಡೇರುತ್ತದೆ ಅಂತ ತಿಳ್ಕೊಳ್ಳೋಣ. ಮಾಘ ಮಾಸದ ಹುಣ್ಣಿಮೆ ಅತ್ಯಂತ ಮಂಗಳಕರವಾಗಿದೆ. ಈ ಮಾಘ ಹುಣ್ಣಿಮೆಯ ದಿನದಂದು ನಾವು ಯಾವುದೇ ಕಾರ್ಯಗಳನ್ನು ಮಾಡೋದ್ರಿಂದ ಕೂಡ ಭಗವಾನ್ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬಹುದು. ಅದು ಯಾವ ಥರ ಅಂತ ತಿಳಿಯೋಣ. ಸನಾತನ ಧರ್ಮದಲ್ಲಿ ಹುಣ್ಣಿಮೆಗೆ ಸಾಕಷ್ಟು ಮಹತ್ವವನ್ನು ನೀಡಲಾಗಿದೆ. ಈ ಎಲ್ಲ ಮಾಸಗಳಲ್ಲಿ ಮಾಘ ಮಾಸವು ಅತ್ಯಂತ ಮಂಗಳಕರವಾಗಿದೆ. ಈ ಮಾಘ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಮಾಘ ಪೂರ್ಣಿಮಾ ಎಂದು ಕೂಡ ಕರೀತಾರೆ. ಈ ಮಾಘ ಮಾಸ ಹುಣ್ಣಿಮೆ ಎಂದು ಗಂಗಾ ನದಿಯನ್ನು, ಪವಿತ್ರವಾದ ಗಂಗಾ ನದಿ ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗ್ತದೆ. ಈ ದಿನದಂದು ಚಂದ್ರನಿಗೆ ವಿಶೇಷ ಪೂಜೆಯನ್ನು ಮಾಡಲಾಗ್ತದೆ. ಹುಣ್ಣಿಮೆಯಂದು ಭಗವಾನ್ ವಿಷ್ಣು ಮತ್ತು ದೇವಿ ಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರ್ತದೆ. ಈ ದಿನ ಉಪವಾಸವನ್ನು ಕೂಡ ಕೈಗೊಂಡ್ರೆ ನಮ್ಮ ಈಡೇರದ ಯಾವುದೇ ಕೆಲಸಗಳಿದ್ದರೂ, ಯಾವುದೇ ಆಸೆಗಳಿದ್ದರೂ ಕೂಡ ಬಹುಬೇಗನೆ ಈಡೇರ್ತದೆ. ಪೂಜೆಯನ್ನು ನಾವು ಯಾವ ರೀತಿ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರ್ತದೆ ಅಂತ ನೋಡ್ಕೊಳ್ಳೋಣ. ಹುಣ್ಣಿಮೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ನದಿಯಲ್ಲಿ ಸ್ನಾನ ಮಾಡಬೇಕು. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಿಲ್ಲ ಅಂತಂದರೆ ಮನೆಯ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಮಿಶ್ರಣ ಮಾಡಿ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ನಮಗೆ ದೊರೆಯುತ್ತದೆ. ಸ್ನಾನವಾದ ಬಳಿಕ ಮನೆಯ ಪೂಜೆಯ ಕೋಣೆಯನ್ನು ಹುಣ್ಣಿಮೆಯ ಮೊದಲೇ ನಾವು ಶುದ್ಧವಾಗಿ ಶುಚಿಯಾಗಿ ಮಾಡಿ ಇಟ್ಕೊಂಡಿರ್ತೇವೆ. ಸೊ ಹುಣ್ಣಿಮೆಯ ದಿನ ಸ್ವಲ್ಪ ಅರಶಿನ ನೀರಿನಿಂದ ಸ್ವಚ್ಛಗೊಳಿಸಿ ಪೂಜೆಯನ್ನು ಪ್ರಾರಂಭ ಮಾಡೋದು ತುಂಬಾ ಒಳ್ಳೆಯದು. ಅವಳಿ ದೀಪವನ್ನು ಬೆಳಗಿಸಿ ದೇವರಿಗೆ ಗಂಧ ಕುಂಕುಮ ಅರಶಿನದಿಂದ ಅಲಂಕರಿಸಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ವಿಷ್ಣುವಿನ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಗಂಗಾಜಲದಿಂದ ಅಭಿಷೇಕ ಮಾಡಿದರೆ ತುಂಬಾ ಒಳ್ಳೆಯದು. ಜೊತೆಗೆ ದೇವಿ ಲಕ್ಷ್ಮಿಗೂ ಕೂಡ ಪೂಜೆಯನ್ನು ಮಾಡಬೇಕು. ಆವಾಗ ವಿಷ್ಣುವಿನ ಪೂಜೆಯೊಂದಿಗೆ ತಾಯಿ ಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ವಿಷ್ಣು ಲಕ್ಷ್ಮಿಯರ ಇಬ್ಬರ ಆಶೀರ್ವಾದನೂ ನಮಗೆ ದೊರೆಯುತ್ತದೆ. ವಿಷ್ಣುವಿಗೆ ನೈವೇದ್ಯ ಕೂಡ ಸಲ್ಲಿಸಬೇಕಾಗ್ತದೆ. ವಿಷ್ಣುವಿಗೆ ನೈವೇದ್ಯವನ್ನು ಸಲ್ಲಿಸುವಾಗ ತುಳಸಿ ದಳಗಳನ್ನು ಹಾಕಿ ನೈವೇದ್ಯವನ್ನು ಸಲ್ಲಿಸಬೇಕಾಗ್ತದೆ. ಇಲ್ಲವಾದರೆ ತುಳಸಿ ದಳವನ್ನು ಹಾಕದೆ ನಾವು ನೈವೇದ್ಯನ ಮಾಡೋದ್ರಿಂದ ಆ ಪೂಜೆ ಯಾವತ್ತೂ ಪೂರ್ಣವಾಗುವುದಿಲ್ಲ, ಅಪೂರ್ಣವಾದಂತೆ ಇರ್ತದೆ. ಮತ್ತು ಸಾತ್ವಿಕ ಪದಾರ್ಥಗಳನ್ನು ದೇವರಿಗೆ ಅರ್ಪಿಸಬೇಕು. ಈ ದಿನ ವಿಶೇಷವಾಗಿ ಆಂಜನೇಯನನ್ನು ಕೂಡ ಆರಾಧನೆ ಮಾಡೋದು ತುಂಬಾ ಒಳ್ಳೆಯದು, ಶುಭಕರವಾಗಿರ್ತದೆ. ದಿನ ನಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಖಂಡಿತ ಬರ್ತದೆ. ಈ ರೀತಿ ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರ್ತದೆ. ಈ ಬಾರಿ ಮಾಘ ಹುಣ್ಣಿಮೆಯು ಫೆಬ್ರವರಿ ದಿನಾಂಕ 24ರಂದು ಬೆಳಿಗ್ಗೆ ಬಂದಿದೆ. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ 23ರಂದು ಮಧ್ಯಾಹ್ನ 3 ಗಂಟೆ 36 ನಿಮಿಷಕ್ಕೆ ಪ್ರಾರಂಭವಾಗಿ ಸಂಜೆ ಫೆಬ್ರವರಿ 24ರಂದು ಸಂಜೆ 6 ಗಂಟೆ 3 ನಿಮಿಷಕ್ಕೆ ಮುಕ್ತಾಯವಾಗ್ತದೆ. ಪೂರ್ಣವಾದ ಹುಣ್ಣಿಮೆಯು ಫೆಬ್ರವರಿ 24ರಂದು ಇರೋದ್ರಿಂದ 24ನೇ ತಾರೀಕು ಮಾಘ ಮಾಸದ ಪೌರ್ಣಿಮೆಯನ್ನು ಆಚರಿಸುವುದು ತುಂಬಾ ಒಳ್ಳೆಯದು. ಪೌರ್ಣಿಮೆಯ ಉಪವಾಸನೂ ಕೂಡ 24ರಂದು, ಫೆಬ್ರವರಿ 24ರಂದು ಆಚರಣೆ ಮಾಡೋದು ಒಳ್ಳೆಯದು. ಈ ದಿನ ಮುಖ್ಯವಾಗಿ ದಾನ ಸ್ನಾನಕ್ಕೂ ವಿಶೇಷವಾದ ಮಹತ್ವವಿದೆ. ದಾನ ಸ್ನಾನ ಎರಡೂ ಕೂಡ ಎರಡೂ ವಿಷಯಕ್ಕೂ ಕೂಡ ಒಳ್ಳೆಯ ಸಮಯ ಕೂಡ ಇದೆ. ಬೆಳಗ್ಗೆ 5 ಗಂಟೆ 11 ನಿಮಿಷದಿಂದ ಪ್ರಾರಂಭವಾಗಿ 6 ಗಂಟೆ 2 ನಿಮಿಷದವರೆಗೂ ಕೂಡ ದಾನ ಮಾಡಿ ಸ್ನಾನ ಮಾಡಿ ದಾನ ಕೂಡ ಮಾಡ್ಬೋದು ಆ ಸಮಯದಲ್ಲಿ. ಹಾಗೆಯೇ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಬಹಳ ಒಳ್ಳೆಯ ಫಲಗಳು ದೊರೆಯುತ್ತದೆ. ಆದರೆ ಈ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಲು ಸಾಧ್ಯವಿಲ್ಲದವರು ರಾಹುಕಾಲ, ಯಮಗಂಡ ಕಾಲವನ್ನು ಹೊರತುಪಡಿಸಿ ಒಳ್ಳೆಯ ಸಮಯದಲ್ಲಿ ಪೂಜೆಯನ್ನು ಮಾಡೋದು ತುಂಬಾ ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಈ ಮಾಘ ಮಾಸ ಹುಣ್ಣಿಮೆಯ ಎಲ್ಲ ವಿಷಯಗಳನ್ನು ತಿಳಿಸ್ಕೊಟ್ಟಿರೋದ್ರಿಂದ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಶುಭ ದಿನ.